Hi friends, welcome back to my channel. So ಇವತ್ತು ಬಂದು ನಾನು ನಿಮಗೆ ಮೀಶೋಯಿಂದ ಕೆಲವೊಂದು ಐಟಮ್ಸನ್ನು ತರಿಸ್ಕೊಂಡಿದ್ದೆ. ಏನಂತಂದರೆ ಅದು ಬರೋದಕ್ಕೊಂದು ಸ್ವಲ್ಪ ಲೇಟ್ ಆಗಿತ್ತು, ಅದಕ್ಕೋಸ್ಕರನೇ ಒಂದೊಂದೇ ಒಂದೊಂದೇ ಡಿಲೇ ಆಗ್ತಿತ್ತು. ಈಗ ಬಂದು ಯಾಕಂದರೆ ತುಂಬ ಜನ ಬಂದು ಫೆಸ್ಟಿವಲ್ ಸೀಸನಲ್ಲಿ ಆಗ್ಬೋದು, ಇಲ್ಲ ನಾರ್ಮಲ್ ಸೀಸನಲ್ಲೇ ಆಗ್ಬೋದು, ತೋರಣಗಳನ್ನ ಜಾಸ್ತಿ ಇಷ್ಟಪಡ್ತೀವಲ್ವ. ಸೊ ನಾನು ಕೂಡ ಹಾಗೇನೆ ತೋರಣ ತೊಗೋಬೇಕು. ತುಂಬ ದಿವಸದಿಂದ ಸರ್ಚ್ ಮಾಡ್ತಿದ್ದೆ. ಫ್ಲಿಪ್ಕಾರ್ಟಲ್ಲೆಲ್ಲ ರೇಟ್ ಜಾಸ್ತಿ ಇತ್ತು, ಮತ್ತು ಅಮೆಝಾನಲ್ಲಿ ಕೂಡ ರೇಟ್ ಜಾಸ್ತಿ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಮೀಶೋನಲ್ಲಿ ನೋಡಿದೆ. ಸೊ ನನಗೆ ಇವತ್ತು ಹತ್ತತ್ರ ಒಂದು 4 ದಿವಸ 5 ದಿವಸ ಆಯಿತು ಆರ್ಡ್ರ್ ಹಾಕಿ. ಸ್ವಲ್ಪ ಬೇಗನೆ ಬಂದಿದ್ದೆ ಇವತ್ತು ನನಗೆ. ಒಟ್ಟು ಟೋಟಲಾಗಿ ಇದು 3 ಸೆಟ್ಟು. ಮೂರು ಸೆಟ್ಟಿಂದನೂ ಎಷ್ಟಾಯಿತು ಅಂತಲೂ ಹೇಳ್ತೀನಿ, ಮತ್ತು ನನಗೆ ಯಾವ ಥರ ಆಫರ್ ಆಯಿತು ಅಂತಲೂ ಹೇಳ್ತೀನಿ ಇದು. ಮತ್ತು ಫಸ್ಟೇ ಹೇಳ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಇದು ವಿಡಿಯೋ ಬಂದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ನಾನು ಟೋಟಲಾಗಿ ನಾನು ಹಣ ಕೊಟ್ಟು ತೊಗೊಂಡಿರೋದು. ಇದು ಜಸ್ಟ್ ವಿಡಿಯೋಗೆ ತೋರಿಸ್ಬೇಕು ಅಂತ ತೋರಿಸ್ತಿರೋದು ಅಷ್ಟೇ. ಟೋಟಲ್ 3 ಪೀಸ್ ಬಂದಿದೆ. ಒಂದು ಬಂದು ಗಣೇಶ ಡಿಸೈನ್ ಇರೋದು, ಆ್ಯಂಡ್ ನೆಕ್ಸ್ಟ್ ಬಂದು ಸ್ಟೆಪ್ ಸ್ಟೆಪ್ ಇರುವಂತಹ ಒಂಥರ ಮಣಿ ಥರ. ನೆಕ್ಸ್ಟ್ ಬಂದು ಸ್ವಸ್ತಿಕ್ ಡಿಸೈನ್ ಇರುವಂತಹ ಒಂದು ಇನ್ನೊಂದು ಬಂದಿದೆ. ಒಂದು ನೋಡೋದಕ್ಕೆಲ್ಲ ಆಲ್ಮೋಸ್ಟಾಗಿ ಒಂದೇ ಥರನೇ ಇದೆ, ಬಟ್ ಇದು ಓಪನ್ ಮಾಡಿದಾಗ ಬೇರೆ ಥರ ಕಾಣಿಸುತ್ತೆ, ತೋರಿಸ್ತೀನಿ ನಿಮಗೆ. ಫುಲ್ಲಾಗೆ ನಾನು ಈಗಲೇ ಓಪನ್ ಮಾಡ್ತಿರೋದು. ಏನು ಡ್ಯಾಮೇಜ್ ಇದೆಯಾ ಇಲ್ಲ ಹೇಗಿದೆ ಏನು ನಾನು ಚೆಕ್ ಮಾಡಲಿಲ್ಲ, ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಸೊ ಈ ರೀತಿ ಇದೆ. ಇದು ಬಂದು ಈ ರೀತಿ ಜಸ್ಟು ಮಣಿಗಳಿಂದ ಮಾಡಿರುವಂಥದ್ದು. ಇದಕ್ಕೆ ಟೋಟಲ್ ಹುಕ್ ಬಂದು 3 ಕೊಟ್ಟಿದ್ದಾರೆ. ಇದು ಒಂದು, ನೆಕ್ಸ್ಟ್ ಬಂದು ಇದು ಒಂದು ಕೊಟ್ಟಿದ್ದಾರೆ. ನಾವು ಬಂದು ಯಾವಾಗಾದರೂ ಮಂತ್ಲಿ ಒನ್ಸು ಯಾವಾಗಾದರೂ ಚೇಂಜ್ ಮಾಡ್ಬೋದು. 3 ಇತ್ತು ಅಂದರೆ ಫೆಸ್ಟಿವಲ್ಗೆ ಹಾಕ್ತಾ ಇರ್ಬೋದು. ಯಾಕಂದರೆ ಒಂದೇ ಡಿಸೈನಲ್ಲೇ ಹಾಕಿಡೋದ್ರಿಂದ ಕೂಡ ಜಾಸ್ತಿ ಗಾಳಿ ಹಬೆಗೆ ಒಂಥರ ಆಗ್ಬಿಡುತ್ತೆ. ಸೊ ಆಗಾಗ ಚೇಂಜಸ್ ಮಾಡೋದು ಕೂಡ ಒಳ್ಳೇದೇನೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಯಾಕಂದರೆ 3 ತರಿಸ್ಕೊಂಡಿದ್ದೀನಿ. ಇದು ಒಂದು ಬಂದು ನನಗೆ 250 ಆ ರೀತಿ ರೇಂಜಲ್ಲಿ ತೋರಿಸಿತ್ತು. ಸೊ ಟೋಟಲ್ 3 ಕಾಂಬೋ ಆಗಿ ತೊಗೊಂಡಿದ್ದಕ್ಕೆ ಸ್ವಲ್ಪ ರೇಟ್ ಕಡಿಮೆನೇ ಆಯಿತು. ಸೊ ಇದು ಚೆನ್ನಾಗಿದೆ ಅನ್ನಿಸ್ತು ನನಗೆ. ನಾನು ಟೋಟಲಾಗಿ ರಿವ್ಯೂ ಎಲ್ಲ ನೋಡಿ ಮತ್ತು ನನಗೆ ಯಾವುದೇ ರೀತಿ ಡೌಟ್ ಇಲ್ಲ ಅಂದಮೇಲೆ ನಾನು ಇದ್ರ ಬಗ್ಗೆನೇ ನಾನು ಕಾನ್ಸಂಟ್ರೇಟ್ ಮಾಡಿದ್ದು. ಯಾಕಂದರೆ ನಾನು ಇಲ್ಲ ಅಂದಿದ್ರೆ ನಾನು ಅಮೆಝಾನ್ಗೆ ಇದು ಮಾಡ್ತಿದ್ದೆ. ಯಾಕಂದರೆ ಕೆಲವು ಟೈಮಲ್ಲಿ ಮೀಶೋನಲ್ಲಿ ನನಗೆ ತುಂಬ ಡಿಫೆಕ್ಟ್ ಪ್ರಾಡಕ್ಟ್ಸ್ ಬಂದಿದ್ದಾವೆ. ಕೆಲವೊಂದು ಸತಿ ಬಂದು ಡ್ರೆಸ್ ಆರ್ಡ್ರ್ ಮಾಡಿದಾಗಲೆಲ್ಲನೂ ನಾನು ಯಾವುದೋ ಡ್ರೆಸ್ ಆರ್ಡ್ರ್ ಮಾಡಿದರೆ ಅದು ಬಂದಿದ್ದೆ ಯಾವುದೋ ಡ್ರೆಸ್ ಬಂದಿತ್ತು. ಅವಾಗಿಂದ ನನಗೆ ಮೀಶೋ ಕಡೆ ಅಷ್ಟೊಂದು ಗಮನ ಇರಲಿಲ್ಲ.
ಇವಾಗ ಏನಾಯಿತು ಅಂದರೆ ಮೀಶೋನಲ್ಲಿ ಒಂದು ಸ್ವಲ್ಪ ಒಂದು ಲೆವೆಲ್ಗೆ ಈಗ ಒಳ್ಳೆ ಮೇಂಟೈನ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಇವಾಗ ಇದರಲ್ಲಿ ಒಂದು ಸ್ವಲ್ಪ ಎಲ್ಲ ಆ್ಯಪ್ಗೂ ಹೋಲಿಸಿದಾಗ ಓಕೆ ಪರವಾಗಿಲ್ಲ, ಜೆನ್ಯೂನ್ ಐಟಮ್ಸ್ ಇದೆ ಅಂತ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಸೊ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ಸೊ ಇದು ಇಲ್ಲಿ ಬಂದು ಕೆಳಗಡೆ ಬಂದು ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಟೋಟಲಾಗಿ ಇದು ಗೋಲ್ಡನ್ ಕಲರ್ ಮತ್ತು ಗ್ರೀನ್, ರೆಡ್ ಕಲರು ಎಲ್ಲ ಇರೋದ್ರಿಂದ ನನಗೆ ತುಂಬಾ ಇಷ್ಟ ಆಯಿತು. ಸೊ ಈ ಥರ ಇದ್ದರೆ ಒಂಥರ ಏನೋ ಪಾಸಿಟಿವ್ ವೈಬ್ ಅಂತ ಅನ್ನಿಸ್ತಾ ಇರುತ್ತೆ. ತೋರಣ ಥರನೇ ಗ್ರೀನ್ ಕಲರಲ್ಲೇ ತರಿಸ್ಬೋದಿತ್ತು, ಬಟ್ ನನಗೇನೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾಕಂದರೆ ನಾವು ನಾರ್ಮಲಾಗೆ ಯಾವುದೇ ತೋರಣ ಮನೆಗೆ ಹಾಕಿದ್ರು ಕೂಡ ನಾವು ಬಂದು ಹಬ್ಬಕ್ಕೆಲ್ಲನೂ ಮಾವಿನ ತೋರಣ ಹಾಕೇ ಹಾಕ್ತೀವಿ. ಹಾಗಾಗಿ ನನಗೆ ಆ ಥರದ್ರಲ್ಲಿ ಅಷ್ಟೊಂದಿಲ್ಲ, ಅದು ಜಸ್ಟ್ ಪೇಪರ್ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಆ ಥರದ್ದು ತರಿಸ್ಕೊಂಡಿಲ್ಲ, ಈ ಥರದ್ದು ತರಿಸ್ಕೊಂಡೆ. ನೆಕ್ಸ್ಟ್ ಡಿಸೈನ್ ನೋಡೋಣ. ಬಂದು ಗಣೇಶ ಇರುವಂಥದ್ದು, ಸೇಮ್ ಇದು ಅದೇ ಪ್ಯಾಟ್ರನ್ನೇ, ಇದು ಗಣೇಶ ಇದೆ. ಸೊ ಡಬಲ್ ಸೈಡು ಒಂದೇ ಡಿಸೈನೇನೆ, ಗಣೇಶ ಥರ ಐಡಲ್ ಇದು. ನೋಡೋದಕ್ಕೆ ಸಡನ್ನಾಗಿ ನೋಡಿದ್ರೆ ಅದೇ ಥರನೇ ಅನಿಸುತ್ತೆ. ಸೊ ಈ ಥರ ಡಿಸೈನು ಇದೊಂದು ಚೆನ್ನಾಗಿದೆ ಅಲ್ವಾ? ಇದೂ ನಂಗೆ ಸಖತ್ ಇಷ್ಟ ಆಯಿತು. ಇದು ಜೆನ್ಯೂನ್ ಆಗಿದೆ, ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಹೂಕೆಲ್ಲ ಇದಕ್ಕೂ ಅಷ್ಟೇ 3 ಕೊಟ್ಟಿದ್ದಾರೆ. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಸೊ ಪರವಾಗಿಲ್ಲ, ಒಂದು ಬಾಗಿಲಿಗೆ ಎಷ್ಟು ಬೇಕೋ ಅಷ್ಟು ಲೆವೆಲ್ಗೆ ಇದೆ ಇದು. ಇದಕ್ಕೂ ಸೇಮ್ ಅದೇ ಗ್ರೀನ್ ಕಲರ್ ಮಣಿಗಳು ಮತ್ತು ಎಲ್ಲ ಹಾಕಿದ್ದಾರೆ. ನೋಡೋದಕ್ಕೆ ಚೆನ್ನಾಗಿ ಒಂದೊಳ್ಳೆ ಪಾಸಿಟಿವ್ ವೈಬಿಂದ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ದೇವ್ರ ಮನೆಗೂ ಹಾಕೋಬೋದು. ನೀವೇನಾದರೂ ಮನೇಲಿ ದೇವ್ರ ಮನೆ ಥರ ಮಾಡಿಸ್ಕೊಂಡಿದ್ದೀರಾ ವುಡ್ಡಲ್ಲಿ ಅಂತಂದರೆ ಅದಕ್ಕೂ ಹಾಕ್ಕೊಬೋದು ಬಾಗಿಲಿಗೆ. ಇಲ್ಲ ವುಡ್ಗೂ ಅಂದರೆ ವುಡ್ಗೆ ಒಳಗಡೆಗೆ ಹಾಕೋಬೋದು, ದೇವ್ರಿಗೆ ಫೋಟೋಸೆಲ್ಲ ಹಾಕಿರ್ತಾರಲ್ಲ ಈ ರೀತಿ ಹಾಕೋಬೋದು. ಇಲ್ಲ ವುಡ್ದು ಮಾಡಿಸಿರ್ತೀರಾ, ಬಾಗಿಲೇ ಇರತ್ತೆ ಸಪ್ರೇಟಾಗಿ ಅಂದರೆ ಹೊರಗಡೆ ಕೂಡ ಹಾಕೋಬೋದು. ಹೊರಗಡೆ ಮನೆ ಬಾಗಿಲು ಹೊಸ್ಲಿಗೆ ಮೇಯ್ನ್ ಡೋರು ಕೂಡ ಇದನ್ನು ಹಾಕೊಬೋದು. ಮೇಯ್ನ್ ಡೋರ್ಗೂ ಪರ್ಪಸ್ ಆಗುತ್ತೆ ಇದು. ಆ್ಯಂಡ್ ನೆಕ್ಸ್ಟು ಪೂಜಾ ರೂಮ್ ಪರ್ಪಸ್ಸು ಆಗುತ್ತೆ. ನಿಜವಾಗ್ಲೂ ನಾನು ಎದುರು ನೋಡಲಿಲ್ಲ. ನಾನು ಯಾವ ಥರ ಪ್ಲ್ಯಾನ್ ಮಾಡಿ ಆರ್ಡ್ರ್ ಮಾಡಿದೆ ಅಂದರೆ, ತರಿಸ್ಕೊಳ್ಳೋಣ, ಒಂದು ವೇಳೆ ಚೆನ್ನಾಗಿಲ್ಲ ಅಂತಂದರೆ ನಾವು ಬಂದಿದ್ದನ್ನು ರಿಟರ್ನ್ ಮಾಡಿಬಿಡೋಣ, ಬೇಡ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡೇ ನಾನು ಆ್ಯಕ್ಚುಲಿ ಇದನ್ನು ತರಿಸ್ಕೊಂಡಿದ್ದೇನೆ. ಬಟ್ ನನಗೆ ಈ ಥರ ಜೆನ್ಯೂನಾಗಿ ಬರುತ್ತೆ, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಕಡಿಮೆ ರೇಟ್ ಅಂದ್ಕೊಂಡು 3 ಬರ್ತಿದೆ, ನೋಡೋಣ ಚೆನ್ನಾಗಿದ್ದರೆ ಇಟ್ಕೊಂಬಿಡೋಣ, ಇಲ್ಲ ಅಂತಂದರೆ ಅದನ್ನು ನಾವು ರಿಟರ್ನ್ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನಲ್ಲಿತ್ತು. ಬಟ್ ಈಗ ಚೆನ್ನಾಗೇ ಇದೆ ಇದು, ನಿಜವಾಗ್ಲೂ ಚೆನ್ನಾಗೇ ಇದೆ. ಇದು ಬಂದು ನಾರ್ಮಲ್ ಮೇನ್ ಡೋರ್ಗೆ ಯುನೀಕಾಗಿ ಇದು ಸೇಮ್ ಅದೇ ಥರನೇ, ಬಟ್ ಅದು ಪೂಜಾ ರೂಮ್ಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ಬಂದು ಮೇನ್ ಡೋರ್ಗೆ ಫುಲ್ಲಾಗೆ ಮ್ಯಾಚ್ ಆಗುತ್ತೆ ಇದು. ಸೊ ಎಲ್ಲ ಥರನೂ ನಾವು ಯೂಸ್ ಮಾಡ್ಕೋಬೋದು. ಇದು ಬಂದು ಸಪ್ರೇಟ್ ಡಿಸೈನ್ ನೋಡಿ, ಯಾವುದೇ ರೀತಿ ದೇವ್ರದ್ದು ಐಡಲ್ ಏನೂ ಇಲ್ಲ ಇದರಲ್ಲಿ. ಸೊ ಈ ಥರ ಕೊಟ್ಟಿದ್ದಾರೆ. ಇದಕ್ಕೂ ಸೇಮ್ 3 ಹುಕ್ಕೇನೆ. ನಿಜವಾಗ್ಲೂ ಇಷ್ಟ ಆಗ್ತಿದೆ ನನಗೆ. ನಾನು ಇವಾಗಲೇ ಅನ್ಬಾಕ್ಸ್ ಮಾಡಿದ್ದು, ಆಗಲೇ ಓಪನ್ ಮಾಡಿ ನೋಡಿದೆ, ಬಟ್ ನಾನು ಇದು ಫುಲ್ಲಾಗಿ ಓಪನ್ ಮಾಡಿ ನೋಡಲಿಲ್ಲ. ಏನು ಬಂದಿದೆ ಪ್ರಾಡಕ್ಟ್, ಅದೇ ಪ್ರಾಡಕ್ಟ್ ಬಂದಿದೆಯಾ ಸೇಮ್ ಪ್ರಾಡಕ್ಟ್ ಅಂತ ಮಾತ್ರ ನೋಡಿದ್ದು. ಪ್ಯಾಕ್ ಓಪನ್ ಮಾಡಿ ನೋಡಿ ಜಸ್ಟ್ ವೀಡಿಯೋ ಚೆನ್ನಾಗಿರುತ್ತೆ ಅಂತೇಳಿ ವೀಡಿಯೋ ಮಾಡ್ತಿರೋದಷ್ಟೆ. ಸೊ ಇದನ್ನು ಬಂದು ಮೇನ್ ಡೋರ್ಗೆ ಆರಾಮಾಗಿ ಹಾಕ್ಬೋದು. ಈಗ ನಾನು ಒಂದೊಂದೇ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೊ ನನಗೆ ಇನ್ನೊಂಚೂರು ವಾಸ್ಕಲ್ ಬಂದು ಇನ್ನೊಂಚೂರು ಅಗಲ ಇದ್ದಿದ್ದರೆ, ಇನ್ನೊಂಚೂರು ಉದ್ದ ಇದ್ದಿದ್ದರೆ ನನಗದು ಕರೆಕ್ಟಾಗಿ ಆಗ್ತಿತ್ತು. ಒಂದು ಆ ಹೂಕ್ ಏನಿದೆ ಅದನ್ನು ಬಿಟ್ಟು ಇನ್ನೊಂಚೂರು ಹಿಂದಕ್ಕೆ ಹಾಕೋವಾಗ ಅದು ಕರೆಕ್ಟಾಗಿ ಫಿಟ್ ಆಗ್ತಾ ಇದೆ. ಅದು ಬಿಟ್ಟರೆ ಇನ್ನೇನು ತೊಂದರೆ ಏನೂ ಇಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ಆ ಸೈಡಲ್ಲೆಲ್ಲ ಕೆಲವರು ನಾನು ಮನೆಯಲ್ಲಿ ನೋಡಿರ್ತೀನಿ ಹೂಗುಳ್ದು ಮತ್ತು ಸೈಡ್ ಸೈಡಲ್ಲೆಲ್ಲ ಹಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಎಲ್ಲರ ಮನೆಗಳಲ್ಲೂ ಜಾಸ್ತಿ ಅಂಥವೇ ಯೂಸ್ ಮಾಡೋದ್ರಿಂದ ನಾನು ಬಂದು ಅಂಥದ್ದೇ ತಗೋಬೇಕು ಅನ್ನೋದು ಮೈಂಡ್ಸೆಟ್ ಇರಲಿಲ್ಲ. ಮನೆಗೆ ಒಂದು ಸ್ವಲ್ಪ ಬಂದು ಯುನೀಕಾಗಿರಲಿ ಅಂತ ಹೇಳಿ ಈ ಡಿಸೈನ್ಸನ್ನು ಬಂದು ನಾನು ಸೆಲೆಕ್ಟ್ ಮಾಡಿದೆ. ಹೇಗಿದೆ ತೋರಣ ಅಂತ ಹೇಳಿ, ಇದ್ರದ್ದು ರೇಟು ಮತ್ತು ಇದ್ರದ್ದೆಲ್ಲ ಏನು ಎಷ್ಟಾಯಿತು, ನನಗೆ ಡಿಸ್ಕೌಂಟ್ ಎಷ್ಟಾಯಿತು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಸೊ ಮೊಬೈಲಲ್ಲಿದೆ ಎಲ್ಲನೂ ಡೀಟೇಲ್ಸು ನೋಡಿ ಹೇಳ್ತೀನಿ. ಸೊ ಇದ್ರದ್ದು ಆ್ಯಕ್ಚುಯಲ್ ಪಿಕ್ಚರ್ ಹೇಗಿದೆ ಆ್ಯಂಡ್ ನೆಕ್ಸ್ಟು ಇದು ನನಗೆ ಡಿಸ್ಕೌಂಟ್ ಎಷ್ಟಾಯಿತು ಅಂದರೆ, ನನಗೆ ಡಿಸ್ಕೌಂಟ್ ಅಂದರೆ ಇದು ಬಂದು ನಾವು ಆನ್ಲೈನಲ್ಲಿ ಪ್ರೀಪೇಯ್ಡ್ ಮಾಡೋವಾಗ ಕ್ರೆಡಿಟ್ ಕಾರ್ಡ್ಸ್ ಇಲ್ಲ ATM card use ಮಾಡಿ ಇಲ್ಲ UPI use ಮಾಡಿ ನಾವು ತಗೊಳ್ಳೋವಾಗ ನಮಗೆ ಖಂಡಿತವಾಗ್ಲೂ ಡಿಸ್ಕೌಂಟ್ ಅನ್ನೋದಿರುತ್ತೆ. ಸೊ ಇದು ನಾನು ತೋರಣಗಳು ಆರ್ಡ್ರ್ ಮಾಡಿದ್ದು 3 ಸೆಟ್ಟಾಗಿ ಸೇಮ್ ಎಕ್ಸಾಕ್ಟ್ ಹೇಗಿದೆಯೋ ಹಾಗೆ ಇದೆ. ಇದ್ರದ್ದು ರೇಟ್ ಬಂದು 592 ರೇಟ್ ಇರೋದು. ಸೊ ನನಗೆ ಬಿದ್ದಂತಹ ಪ್ರೈಸ್ ಬಂದು 563. ನಾನು ಆನ್ಲೈನಲ್ಲಿ ಪ್ರಿಪೇಯ್ಡ್ ಇಂದ ನಾನಿದು ಆರ್ಡ್ರ್ ಹಾಕಿದ್ದಕ್ಕೆ 19 ರೂಪಾಯಿ ನನಗೆ ಡಿಸ್ಕೌಂಟ್ ಆಯಿತು. ಬಟ್ ಇದು ಒಂದು ಒಳ್ಳೆ ಪ್ರಾಡಕ್ಟೇ. ಇದು ಗೋಲ್ಡ್ ಅನ್ನೋ ಒಂದು ಕ್ಯಾಟಗರಿಯಲ್ಲಿ ಸೇರಿಬಿಟ್ಟಿದೆ ಈ ಒಂದು ಪ್ರಾಡಕ್ಟು. ಯಾಕಂದರೆ ಆ್ಯಕ್ಯುರೇಟಾಗಿ ಇದರಲ್ಲಿ ಏನಿರುತ್ತೋ ಸ್ಪೆಷಲ್ ಕಲೆಕ್ಷನ್ ಮತ್ತು ಟ್ರಸ್ಟೆಡ್ ಕ್ವಾಲಿಟಿ ಅಂತ ಗೋಲ್ಡ್ ಅನ್ನೋದು. ಸೊ ಆ ಒಂದು ಇದರಲ್ಲೇ ಇದಿದೆ. ಸೊ ನಿಮ್ಗೆ ಬೇಕು ಅಂದರೆ ಇದ್ರದ್ದು ಕೋಡ್ ಬಂದು ಇದ್ರ ಪಿಕ್ಚರ್ ಮೇಲೇ ಇದೆ, ನಾನು ಹಾಕಿರ್ತೀನಿ. ಬೇಕಾದರೆ ನೀವು ಅದನ್ನು ಹಾಕ್ಕೊಳ್ಳಿ. ನಾನು ಇದು ಸ್ಕ್ರೀನ್ ಮೇಲೇ ಹಾಕಿರ್ತೀನಿ, ಪಾಸ್ ಮಾಡಿ ನೀವು ಅದನ್ನು ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಬರುತ್ತೆ. ಸೊ ಇದು ಕಂಪ್ಲೀಟಾಗಿ ನಾನು ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ, ಆಮೇಲೆ ಏನಾದರೂ ಹಂಗೆ ಅಂದ್ಕೊಂಡಿರಾ, ಇದು ನಾನಾಗೆ ಬೇಕು ಅಂತ ಹೇಳಿ ತರಿಸ್ಕೊಂಡಿರೋದಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಇದು ಸಾಮಾನ್ಯವಾಗಿ ಗೊತ್ತಿರಬೇಕು. ಇದು ಸಿಂಪಲ್ ವಿಷಯ, ಸಿಂಪಲ್ ವಿಡಿಯೋ ಆಗಿರಬಹುದು. ಆದರೆ ತುಂಬ ಅಂಗಡಿಗಳಿಗೆ ಹೋದಾಗ, ತುಂಬ ಅಮೆಜಾನ್ನಲ್ಲಿ ಅಲ್ಲಿ ಇಲ್ಲಿ ಪರ್ಚೇಸ್ ಮಾಡುವಾಗ ಸಿಕ್ಕಾಪಟ್ಟೆ ರೇಟ್ ಇದೆ. ನಾನೀಗ ಅಮೆಝಾನ್ ಆ್ಯಪೇ ಓಪನ್ ಮಾಡಿದ್ದೀನಿ, ಈಗ ನೋಡ್ತಿದ್ದೀನಿ, ತೋರಣ ಅಂತ ಹಾಕ್ತಿದ್ದೀನಿ. ಸೊ ಎಂಟ್ರೆನ್ಸ್ ಡೋರ್ ಯಾವುದಾದ್ರೂ ಕೊಟ್ಕೊಳ್ಳಿ. ಈಗೆಲ್ಲ ಜಾಸ್ತಿ ಟ್ರೆಂಡಿಂಗಲ್ಲಿ ಯಾವ್ದ್ಯಾವುದೋ ಇದ್ದಾವೆ, ಬಟ್ ನಾನು ಯಾವುದು ಟ್ರೆಂಡಿಂಗ್ ಯಾವುದೂ ಮಾಡಲಿಲ್ಲ. ಇದು ಯಾವುದೋ ಒಂದು ಬಂದಿದೆ. ಸೊ ಈ ರೀತಿ ಇರುವಂತಹ ಡಿಸೈನು ಇಲ್ಲಿ ಸರಿಯಾಗಿದು ಆಗ್ತಿಲ್ಲ ನೋಡಿ ಈಗ. ಸೊ ಈ ರೀತಿ ಇರುವಂತಹ ಡಿಸೈನ್ ಇದೆ. ಇದು ಬಂದು ಹತ್ತತ್ರ 590 ರೂಪಾಯಿ ಆ ರೀತಿ ಇದೆ ಪ್ರೈಸು. ಮತ್ತು ಇದು ನೋಡಿ, ಇದೆಷ್ಟು ರೇಟ್ ಇದೆ ಅಂತ. ಸೊ ಇದು ಬಂದುಬಿಟ್ಟು ಈ ರೀತಿ ಇರುವಂಥದ್ದು ಬಂದು 735. ಸೊ ಸಿಂಪಲ್ ಆಗಿರುವಂಥ ವಿಷಯಗಳೆಲ್ಲನೂ ರೇಟ್ ಜಾಸ್ತಿನೇ. ಇನ್ನು ಇದು ನೋಡಿಬಿಟ್ರೆ ಏನಂತೀರೋ, ಅದಕ್ಕೋಸ್ಕರನೇ ಇದನ್ನು ನಾನು ಸೆಲೆಕ್ಟ್ ಮಾಡಿದೆ ಅಂತ ಹೇಳಕ್ಕೆ ಬರ್ತಿದ್ದೀನಿ ಅಷ್ಟೇ. ಸಿಂಪಲಾಗಿ ಈ ರೀತಿ ಇರುವಂಥದ್ದು ಬಂದು 971. ಸೊ ನಮಗೆ ಎಷ್ಟು ಆಶ್ಚರ್ಯ ಆಗುತ್ತೆ ನೋಡಿ, ಇಷ್ಟೊಂದು ರೇಟಾ ಅನ್ನೋ ಥರ ತೊಗೊಂಡಿದ್ದಾರೆ ತುಂಬ ಜನ. ಮೇ ಬಿ ಕ್ವಾಲಿಟಿ ಹೇಗಿರುತ್ತೋ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ನಾನು ಯಾಕೆ ಈ ರೀತಿ ಆರ್ಟಿಫಿಷಿಯಲ್ ಫ್ಲವರ್ ಥರ ಕಾಣಿಸ್ಬೇಕು, ಚೆನ್ನಾಗಿ ನೋಡೋದಕ್ಕೆ ಯುನೀಕಾಗಿರಲಿ ಅಂತ ತರಿಸ್ಕೊಂಡಿದ್ದೆ. ಇದು ಎಕ್ಸಾಕ್ಟ್ ಮಲ್ಲಿಗೆ ಹಾರ ಥರ ಇದೆ. ಇದ್ರದ್ದು ಪ್ರೈಸ್ ಬಂದು 1000 ಚಿಲ್ಲರೆ ಇದೆ ನೋಡಿ. ಇದೆಲ್ಲ ಇತ್ತು. ನಾನೇನು ಮಾಡಿದೆ ಅಂದರೆ, ಸರಿ ಏನಕ್ಕೆ ಸ್ವಲ್ಪ ಸ್ವಲ್ಪ ಇರುವಂತಹದ್ದಕ್ಕೆಲ್ಲ ಅಷ್ಟೊಂದು ದುಡ್ಡು ಕೊಡೋದು ಅಂತೇಳಿ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ. ಇದು ನೋಡಿ, ಸೋ ಸಿಂಪಲ್ ಇದು. ಸೊ ಇದು ಬಂದು ಜಸ್ಟು ಮಾವಿನ ಎಲೆ ಥರ, ಮಾವಿನ ಎಲೆಗೆ ಸೇವಂತಿ ಹೂವು ಹಿಟ್ಟಾಗಿದೆ. ಇದು 551. ಜಸ್ಟ್ ಬರೀ ಎಲೆ ಥರ ಪ್ಲ್ಯಾಸ್ಟಿಕ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಹೇಳದ್ನಲ್ಲ, ಎಲೆ ಥರನೇ ಇರುತ್ತೆ ಅಂತ ಹೇಳಿ. ಸೊ ಇದು ಬಂದು ಎರಡು ಪೇರ್ ಬರುತ್ತವೆ, ಒಂದು ಅಂದರೆ ಒಂದು ಜೊತೆ ಬರುತ್ತೆ, ಎರಡು ಬರುತ್ತೆ ಇದು. ಇದ್ರದ್ದು ಪ್ರೈಸ್ ನೀವು ನೋಡಿಬಿಟ್ರೆ 399 ರೂಪಾಯಿ. ಸೊ ಅದಕ್ಕೆ ನಾನು ಬಂದು ಇದನ್ನೆಲ್ಲ ಸೆಲೆಕ್ಟ್ ಮಾಡಲಿಲ್ಲ. ಜಸ್ಟು 563ಕ್ಕೆ ಮೂರು ಮೂರು ಥರದ್ದು. ಸೊ ನಮಗೆ ಯಾವಾಗ ಯಾವಾಗ ಬೇಕೋ ಹಬ್ಬಕ್ಕೆ ಅದನ್ನು ಬಂದು ನಾವು ಚೇಂಜಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ವ್ಲಾಗ್ಸ್ ಎಲ್ಲ ಇದ್ದಾವೆ, ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇದು ಜಸ್ಟಾಗಿ ಒಂದು ಇನ್ಫಾರ್ಮೇಟಿವ್ ಆಗಿರಲಿ, ಹೆಣ್ಮಕ್ಳಿಗೆ ಇದು ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಪ್ಲೋಡ್ ಮಾಡಿದೆ ಅಷ್ಟೇ. Okay friends, take care, bye.